ಆ ಆ.
ಬಲ್ಲೂಕ ಇಲ್ಲಿ ಬರಬೇಕು ಅಂತಾದ್ರೆ ಇವಳಲ್ಲಿ ಭಯ ಹುಟ್ಟಿಸಬೇಕು. ಭಯ ಹುಟ್ಟಿಸಬೇಕು ಅಂತ ಆದ್ರೆ ಇರುವಂತಹ ಪಾಂಚಜನ್ಯವನ್ನು ಮೊಳಗಿಸ್ತೇನೆ, ಬರಲಿದಂತೆ.
ಕೆಟ್ಟಪ್ಪ.
ಮಗಳ, ಹೆದರುವಂತಹ ಅವಶ್ಯಕತೆ ಇಲ್ಲ.
ಅಪ್ಪ. ಹಾ,
ಆ ಕಡೆಯಲ್ಲಿ ಹೋಗು, ನಾನು ವಿಚಾರಿಸ್ತೇನೆ.
ಆಯ್ತಪ್ಪ.
ಏನಲವೋ
ಹ್ಮ್
ನಾನಿಲ್ಲದೆ ಇರುವಂತಹ ಹೊತ್ತಿನಲ್ಲಿ ಸ್ವತಂತ್ರವಾಗಿ ಸ್ವೇಚ್ಛಾಚಾರಿಯಾಗಿ ನನ್ನ ಗುಹೆಯನ್ನು ಪ್ರವೇಶಿಸಿದೆಯಲ್ಲ, ಯಾರು ನೀನು?
ಹಾ ಹ್ಮ್ ಹಾ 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 ವಸುದೇವ ಕೇಳಿರಬಹುದು ನೀನು ಮಧುರೆ ಎನ್ನುವ ಹಾಗೆ ವಸುದೇವನ ಆತ್ಮಭವನು, ಆದ್ದರಿಂದಲೇ ನನ್ನನ್ನು ವಾಸುದೇವ ಎನ್ನುವ ಹಾಗೆ ಕೊಂಡಾಡುತ್ತಾರೆ.
ಎಲ್ಲಿಂದ ಬಂದವ? ಯಾಕೆ ಬಂದವ? ಹೇಳುವ ನಡೆ. ಏನು? ಹಾ ಹಾ ಹೌದಾ?
ನನ್ನ ವಸತಿ ಇರುವುದು ಮಧುರೆಯಲ್ಲಿ, ಧರೆಯಲ್ಲಿ ಪ್ರಖ್ಯಾತಿಗೊಂಡಂತಹ ಹೆಸರೊಂದುಂಟು, ಅದುವೇ ಕೃಷ್ಣ ಎನ್ನುವ ಹಾಗೆ.
ಹಾ ಹಾ ಏನು? ನೀನು ಯಾರೇ ಆಗಿರು ಏನೇ ಆಗಿರು ಅದು ನನಗೆ ನಗಣ್ಯ.
ಹ್ಮ್ ಓಹೋ ಹಾ
ಆದರೆ ಬಂದಂತಹ ನೀನು ಮಾಡಿದಂತಹ ಕಾರ್ಯವೇನು?
ಏನು?
ನನ್ನ ಒಬ್ಬಳ ಒಬ್ಬಳ ಮಗಳು ಜಾಂಬವತಿ ಇರುವಂತಹ ಹೊತ್ತಿನಲ್ಲಿ ಕರ್ಕಶವಾದಂತಹ ಧ್ವನಿಯನ್ನು ಹೂಡಿದ್ದೀಯ.
ಓಹೋ ಹಾ ಹಾ ಹೌದು.
ಅದು ಶಂಖ ನಿನಾದ.
ಹ್ಮ್
ಶಂಖ ನಿನಾದ ಮಾಡುವುದು ಯಾವಾಗ?
ಯಾವಾಗ?
ಒಂದೋ ಶುಭ ಸಂದರ್ಭದಲ್ಲಿ, ಇಲ್ಲ ಯುದ್ಧದ ಸಂದರ್ಭದಲ್ಲಿ.
ಹಾ ಹ್ಮ್
ಯಾಕೆ ಈ ರೀತಿಯಾಗಿ ನನ್ನ ಮಗಳನ್ನು ಬೆದರಿಸಿದ್ದೀಯ?
ವರಶಮಂತಕ ಮಣಿಯನು ಬಲವಾದ ಕಾರಣ ಉಂಟು.
ಏನದು?
ಈ ರೀತಿಯಾಗಿ ನಿನ್ನ ಮಗಳನ್ನು ಹೆದರಿಸಬೇಕೆನ್ನುವ ಉದ್ದೇಶ ಒಂದೇ ಅಲ್ಲ.
ಹಾ
ವರ ಶಮಂತಕ ಮಣಿಯನ್ನ ನನ್ನ ಸಕಲಾದಂತಹ ಪ್ರಸೇನ ಧರಿಸಿ ಬಂದಿದ್ದ ಕಾಡಿಗೆ ಆ ಶಮಂತಕ ಮಣಿ ನಿನ್ನಲ್ಲಿ ಉಂಟು ಎನ್ನುವ ವಿಚಾರ ನನಗೆ ತಿಳಿಯಿತು.
ಹಾ ಓಹೋ ಹಾ ಹ್ಮ್
ಹಾಗಾಗಿ ಗುಹಾ ಪ್ರವೇಶನ ಮಾಡಬೇಕಾಯಿತು.
ಹಾ ಹಾ
ಹಾಗಾಗಿ ತೊಟ್ಟಿನಲ್ಲಿ ಕಟ್ಟಿರುವಂತಹ ಶಮಂತಕ ಮಣಿಯನ್ನು ಕೊಡು, ಅದು ನನ್ನ ದಯ್ಯ.
ಹಾ ನಿನ್ನದ್ದ
ಹಾ
ಮಾನವ, ಆ ಮಣಿಯನ್ನು ಕದ್ದು ತಿಂದೆ ಎನ್ನುವುದಾಗಿ ಹೇಳ್ತಾ ಇದ್ದೀಯಲ್ಲ, ಅಲ್ಲವೇ ಅಲ್ಲ, ನನ್ನ ಬಾಹು ವಿಕ್ರಮದಿಂದ ಕಾಡಿನ ರಾಜನಾದಂತಹ ಸಿಂಹನನ್ನು ಮಣಿಸಿ ಆ ಮಣಿಯನ್ನು ಗೆದ್ದು ತಂಡವ ನಾನು.
ಹ್ಮ್ ಹೌದು. ಮತ್ತೆ ಹಾ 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 ಹೌದಾ?
ಆ ಹಾ
ಇಷ್ಟು ಹೇಳ್ತೇನೆ ಅಂತಂದ್ರೆ ವಿಹಿತದಿಂದ ನಾನು ನಿನ್ನಲ್ಲಿ ಹೇಳ್ತಾ ಇದ್ದೇನೆ. ವಿಹಿತದಿಂದ ನಾನು ನಿನ್ನಲ್ಲಿ ಮಣಿಯನ್ನು ಕೇಳ್ತಾ ಇದ್ದೇನೆ.
ಹಾ
ನೀನು ನೀನಾಗಿ ಅದನ್ನು ಕರುಣಿಸಿದ್ರೆ ಸರಿ, ಅಲ್ಲ ನನ್ನಲ್ಲಿ ನೀನು ಛಲ ಕಟ್ಟಿಕೊಂಡೆ ಅಂತಾದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತದೆ ಎನ್ನುವುದನ್ನು ಯೋಚಿಸುವುದಕ್ಕೂ ಅಸಾಧ್ಯ.
ಹಾ ಹ್ಮ್ ಹಾ ಹಾ ಅಲ್ಲ ಮಾನವ, ಎಲುಬಿಲ್ಲದ ನಾಲಿಗೆ ಎನ್ನುವ ಹಾಗೆ ಬಾಯಿಗೆ ಬಂದ ಹಾಗೆ ಬದಲಬೇಡ.
ಬಡ ಮೃಗವೇ. ಹ್ಮ್ ಹಾ ಯಾಕೆ?
ಯಾಕೆಂದ್ರೆ ನನ್ನನ್ನು ಬಡಮೃಗ ಎನ್ನುವುದಾಗಿ ನೀನು ಸಂಬೋಧಿಸುತ್ತಾ ಇದ್ದೀಯ.
ಹಾ ಹೌದು.
ಅಲ್ಲ, ನಾ ಬಡಮೃಗ, ಕೃತಯುಗದ ಆದಿಯಲ್ಲೇ ಹುಟ್ಟಿದಂತವನು ಈ ಜಾಂಬವಂತ.
ಅಂದರೆ ಹಾ ಹಾ ಹೌದಾ?
ಶಿವ ಅಂಬಿಕೆಯರ ಮದುವೆಯಾಗುವಂತಹ ಆ ಕಾಲಕ್ಕೆ ಈ ಜಾಂಬವನಿಗೆ ಹತ್ತೊಂಬತ್ತು ವರ್ಷ ವಯಸ್ಸು.
ಹಾ ಹ್ಮ್ ಹಾ ಓ ಹೋ ಏನು?
ಹತ್ತೊಂಬತ್ತು ಅಂದ್ರೆ ಏನು? ತೊಂಬತ್ತು ವರ್ಷ ವಯಸ್ಸು.
ಹೌದಾ?
ಆ ಆ ಕಾಲದಲ್ಲೇ ನಾನು ಇದ್ದಂಥವನು.
ಅಂದ್ರೆ ಮಾನವರ ಬಗ್ಗೆ ಕೀಳರಿಮೆ ಅಂತ ಯೋಚನೆ ಮಾಡುದಾ?
ಆ
ಅಲ್ಲವೇ ಅಲ್ಲ.
ನೀನು ಈ ರೀತಿಯಾಗಿ ಬ್ರಹ್ಮನ ಮಗ ಅಂತ ಹೇಳಿಕೊಂಡಿ,
ಹಾ ಹ್ಮ್ ಅಷ್ಟೇ ಅಲ್ಲ, ಬ್ರಹ್ಮ ಮಾನಸ ಪುತ್ರ ನಾನು.
ಮತ್ತೇನು? ಹೌದಾ?
ಹೌದಪ್ಪ.
ಸೃಷ್ಟಿಯಲ್ಲಿರುವಂತಹ ಎಲ್ಲಾ ಜೀವಿಗಳಿಗೂ ಮೂಲ ತಂದೆ ಯಾರು ಕೇಳಿದ್ರೆ ಬ್ರಹ್ಮದೇವನೇ ಇದ್ದಾನೆ ಅಲ್ವಾ?
ಹ್ಮ್ ಹೌದು. ಹಾ ಹಾ ನಿಮಗೆಲ್ಲ ಹೇಳಿಕೊಳ್ಳುವುದಕ್ಕೆ ತಂದೆ ತಾಯಿಗಳಿಲ್ವಾ?
ಹಾಗಾಗಿ ಇದ್ದಾರೆ.
ನನಗೆ ತಂದೆ ತಾಯಿಗಳೇ ಬ್ರಹ್ಮ ಶಾರದೆಯರು.
ನಮಗೂ ಮೂಲ ತಂದೆ ಯಾರು ಕೇಳಿದ್ರು ಬ್ರಹ್ಮನೇ ಅಲ್ವಾ?
ಓಹೋ, ಹಾ
ಬ್ರಹ್ಮನ ಆಕಳಿಕೆಯಲ್ಲಿ ನೀ ಹುಟ್ಟಿದವ ಅಂತ ಹೇಳಿದ್ದಿ.
ಹೌದು.
ಬ್ರಹ್ಮ ಮಾನಸ ಪುತ್ರ, ಬ್ರಹ್ಮ ಮಾನಸ ಪುತ್ರನಾಗಿ ನೀ ಮಾಡಿದ ಕಾರ್ಯ ಎಂತದ್ದು ಅಂತ ಬೇಕಲ್ಲ.
ಹಾ ಹಾ ನಾನು ಏನು ಮಾಡ್ತೇನೆ ಬಲ್ಲೆಯ? ಬ್ರಹ್ಮ ಮಾನಸ ಪುತ್ರ ಅಂತಹ ಈ ಜಾಂಬೋ ಮಾಡಿದಂತಹ ಸಾಧನೆ ಏನೆನ್ನುವುದಾಗಿ ಕೇಳ್ತಾ ಇದ್ದೀಯ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಿಂದೊಂದು ಸಂದರ್ಭದಲ್ಲಿ ವಾರಿಜ ಸಖ ಆ ಸೂರ್ಯದೇವ ಅವನಲ್ಲಿ ಶಪಥವನ್ನು ಗೈಯುವ ಮುಖೇನ ಸೂರ್ಯ ದಿನಕ್ಕೆ ಒಂದು ಬಾರಿ ಮೇರುಗಿರಿಯನ್ನು ಸುತ್ತಿದರೆ, ನಾನು ಹಾಗಲ್ಲ, ಅವನಲ್ಲಿ ಶಪಥವನ್ನು ಮಾಡಿ ದಿನಕ್ಕೆ ಏಳರಂತೆ ಮೂರು ದಿನದಲ್ಲಿ ಇಪ್ಪತ್ತೊಂದು ಬಾರಿ ಭೂ ಪ್ರದಕ್ಷಿಣೆಯನ್ನು ಮಾಡಿದಂಥವನು ನಾನು.
ಓಹೋ ಹಾ ಹ್ಮ್ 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 ಹಾ ಹಾ ಹ್ಮ್ ಹೌದಾ?
ಹಾ
ಹಾ ಹಾ. ಮಾನವನಾಗಿ ನನ್ನ ಸಾಧನೆ ಏನು ಅಂತ ಕೇಳ್ತೀಯಾ?
ಹಾ ಹ್ಮ್
ನಾನು
ಗಿರಿಯನೋ ನಗೆದಿರ್ಪೆನೋ ನಗೆದಿರ್ಪೆನೋ ಗೋವರ್ಧನ ಗೋವರ್ಧನ ಗಿರಿಯನೋ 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 ನೆಗೆದಿರ್ಪೆನೋ ನೆಗೆದಿರ್ಪೆನೋ ನೆಗೆದಿರ್ಪೆನೋ.
ವರಮ ಮೇರು ಪರ್ವತ ಪಂಜ ವರಮ ವರಮ ಮೇರೋ ವರಮ ಮೇರು ಪರ್ವತ ವರಮ ಮೇರು ಪರ್ವತ ಪಂಜಿ ನೆಲದಿಂದ ಗಿರಿಯ ಕೇಳಲು ಸಾಧ್ಯವೇ?
ಅಂತ
ಗಿರಿಯ ಕೇಳಲು ಗಿರಿಯ ಗಿರಿಯ ಕೇಳಲು ಸಾಧ್ಯವೇ ಸಾಧ್ಯವೇ ಸಾಧ್ಯವೇ? ತಿರುಬಿಟ್ಟಿ ಮೊಳೆಯ ನಾನು ಇರು ಬಿಟ್ಟಿ ಮೊಳೆಯಿ ನಾನು
ಗೋವರ್ಧನ
ತಿರಿಯನು ನಗೆದಿರ್ಪೇನು ಗೋವರ್ಧನ ಗೋವರ್ಧನ ಗಿರಿಯನು ನೆಗೆದಿರ್ಪೇನೋ ಗಿರಿಯನೋ ನೆಗೆದಿರ್ಪೇನು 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 ನೆಗೆದಿರ್ಪೇನೋ.
ವರ ಮಹಾಮೇರು ಪರ್ವತ ಒಂಜೇ ನಿನ್ನಗಿಂತ, ವರ ಮಹಾಮೇರು ಪರ್ವತ ಕಂಜಿಯೇ ನಿನ್ನಗಿಂತ ಗಿರಿಯ ಕೀಳಲು ಸಾಧ್ಯವೇ? ನಿನಗಿಂತ ಗಿರಿಯ ಕೀಳಲು ಸಾಧ್ಯವೇ? ಕಿರುಬೆಟ್ಟಿನೊಳಗೆ ನಾನು, ಕಿರುಬೇಟಿನೊಳಗೆ ನಾನು, ಈ ಕಿರುಬೇಟಿನೊಳಗೆ ನಾನು ಗೋವರ್ಧನ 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 ಗಿರಿಯನ್ನು ನೆಗೆದಿಟ್ಟೆನೋ ನೆಗೆದಿಟ್ಟೆನೋ ನೆಗೆದಿಟ್ಟೆನೋ.
ಅಂದೊಂದು ಕಾಲದಲ್ಲಿ ಆ ಸೂರ್ಯನಲ್ಲೇ ಶಪಥವನ್ನು ಮಾಡುವುದರ ಮುಖೇನ ಅಂತಹ ಸಾಧನೆಯನ್ನು ಮಾಡಿದಂತಹವನು ನಾನು.
ಹಾ ಹಾ
ನನ್ನ ಸಾಧನೆಯನ್ನು ಹೇಳಿದ ತಕ್ಷಣವೇ ನೀನು ಏನು ಮಾಡ್ತಾ ಇದ್ದೀಯ?
ಹಾ
ಈ ಕಿರು ಬೆಟ್ಟನ್ನು ತೋರಿಸ್ತಾ ಇದ್ದೀಯ.
ಹೌದೌದು,
ಇದು ಯಾರಿಗೆ ಯಾರಿಗೆ ತೋರಿಸುವುದು?
ಕಿರುಬೆಟ್ಟನ್ನೇ ತೋರಿಸಬೇಕಾಯ್ತು.
ಹೌದಾ?